ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಒಂದು ಹಾಗಲಕಾಯಿಯಿಂದ ನಾನು ಹಾಗಲಕಾಯಿ ಹುಳಿ ಮಾಡಿ ತೋರಿಸ್ತೀನಿ ಬನ್ನಿ. ಹಾಗಲಕಾಯಿ ಹುಳಿ ಮಾಡೋದ್ರಿಂದ ತಿಂದರೆ ತುಂಬ ಒಳ್ಳೆಯದು. ತಿಂಗಳದಾಗ ಒಂದು 2-3 ಸತಿ ಯಾರ ನೀವು ಹಾಗಲಕಾಯಿ ಪಲ್ಯ, ಹಾಗಲಕಾಯಿ ಗೊಜ್ಜು, ಹಾಗಲಕಾಯಿ ಸಾಂಬಾರು, ಹಾಗಲಕಾಯಿ ಹುಳಿ ಮಾಡ್ಕೊಂಡು ತಿನ್ಬೋದು. ಈ ಹಾಗಲಕಾಯಿ ಹುಳಿ ಹೇಗೆ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ಇದನ್ನು ನಾನು ಇವಾಗ ಸಣ್ಣಗೆ ಕಟ್ ಮಾಡ್ಕೊಂಬಂದು ನಿಮಗೆ ಹುರಿದು ತೋರಿಸ್ತೀನಿ ನೋಡಿ. ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಈ ಥರ ಕಟ್ ಮಾಡ್ಕೊಂಬಿಟ್ಟು ಒಂದು ಸ್ವಲ್ಪ ಚೆನ್ನಾಗಿ ಇದನ್ನು ಹುರ್ಕೋಬೇಕು. ಹುರಿದ ನಂತರನೇ ಇದು ಹುಳಿ ಮಾಡೋಕ್ಕಾಗೋದು. ಹುಳಿಗೆ ಏನು ಬೇಕಂತ ನೋಡ್ಕೊಂಬರೋಣ ಬನ್ನಿ. ನೋಡಿ, ಹಾಗಲಕಾಯಿ ಹುಳಿ ಮಾಡೋಕ್ಕೆ ಒಂದು ಅರ್ಧ ಹೋಳು ಕಾಯಿ, ಆಮೇಲೆ ಒಂದು ಈರುಳ್ಳಿ, ಕರಿಬೇವು ಸೊಪ್ಪು, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಒಂದೇ ಒಂದು ಟೊಮೊಟೊ, ಇದನ್ನೆಲ್ಲ ನಾವು ರುಬ್ಕೊಂಬರೋಣ. ಅದನ್ನು ಹುರಿಯೋಕ್ಕೆ ಹೋಗೋಣ. ನೋಡಿ, ಒಂದು ಬಾಣಲಿ ಇಟ್ಕೋಬೇಕು. ಬಾಣಲಿಗೆ ಇದೆಲ್ಲ ಹಾಕ್ಬಿಟ್ಟು ನೀಟಾಗಿ ಇದನ್ನು ಹುರ್ಕೋಬೇಕು. ಚೆನ್ನಾಗಿ ಹುರಿದ್ಬಿಟ್ಟು ಇದು ಹುಳಿ ಮಾಡಿದ್ರೆ ಸೂಪರಾಗಿರುತ್ತೆ. ಇದು ಹುರಿದ್ರಾಗೆ ನಾನು ಮಸಾಲೆ ರುಬ್ಕೊಂಬರ್ತೀನಿ ಬನ್ನಿ. ನೋಡಿ, ಹುರಿದ್ರಾಗ ಇದನ್ನು ಸ್ವಲ್ಪ ಮಸಾಲೆ ಇದನ್ನು ಚೆನ್ನಾಗಿ ಹುರಿಯೋಣ. ಇದನ್ನು ನಾನು ಇದು ಹುರಿದ್ರಾಗ ಮಸಾಲೆ ರುಬ್ಕೊಂಬರ್ತೀನಿ ಬನ್ನಿ. ಹಾಗಲಕಾಯಿ ಹುಳಿ ಮಾಡೋದ್ರಿಂದ ತುಂಬ ಒಳ್ಳೆಯದು. ತಿಂಗಳದಾಗ ಒಂದು 3-4 ಸತಿ ಮಾಡ್ಕೊಂಡು ತಿಂದ್ರೆ ಆರೋಗ್ಯಕ್ಕೂ ಒಳ್ಳೆಯದು. ಹಾಗಲಕಾಯಿ ತಿನ್ನಬೇಕು, ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ನೋಡಿ, ಇದು ಅರ್ಧ ಬಟ್ಲು ಕಾಯಿ ತುರಿ ಹಾಕಿ ಕಾಯಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಬೆಳ್ಳುಳ್ಳಿ ಹಾಕೊಳ್ಳೋಣ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಟೊಮೊಟೊ. ನೀವು ಬೇಕಂದ್ರೆ ಹುಣಸೆಹಣ್ಣು ಹಾಕೋಬೋದು. ನಾನು ಹುಣಸೆಹಣ್ಣು ಹಾಕ್ತಾಯಿಲ್ಲ. ಟೊಮೊಟೊ, ನಾಟಿ ಟೊಮೊಟೊ ಇರೋದ್ರಿಂದ ನಾನು ಇದು ಒಂದು ಟೊಮೊಟೊ ಹಾಕಿದ್ದೀನಿ. ರುಬ್ಕೊಂಬರ್ತೀನಿ ಬನ್ನಿ. ನೋಡಿ, ಈ ಥರ ಸ್ವಲ್ಪ ಒಂದೇ ಒಂದು 2 ನಿಮಿಷ ಹುರಿದ್ಬಿಟ್ಟು ಸ್ವಲ್ಪ ಇವಾಗ ಎಣ್ಣೆ ಹಾಕೊಳ್ಳೋಣ. ಒಂದು ಸ್ಪೂನಷ್ಟು ಎಣ್ಣೆ ಹಾಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಿದು. ಅಂದ್ರೇ ಇದು ವಿಷ ಎಲ್ಲ ಹೋಗುತ್ತೆ, ಚೆನ್ನಾಗಾಗುತ್ತೆ. ಇದು ಹುಳಿ ಮಾಡೋಕ್ಕೆ ಮಾತ್ರ ಸೂಪರಾಗಿ ಆಗುತ್ತೆ. ಇದು ಹುರಿಬೇಕು ಚೆನ್ನಾಗಿ, ಹುರಿದು ಹುಳಿ ಮಾಡಿದ್ರೇ ಚೆನ್ನಾಗಿರೋದು. ಇದು ಇನ್ನೊಂದು 2 ನಿಮಿಷ ನಾನು ಎಣ್ಣೆಯಲ್ಲಿ ಫ್ರೈ ಮಾಡ್ತೀನಿ. ನೋಡಿ, ಇದು ಹಾಗಲಕಾಯಿ ಚೆನ್ನಾಗಿ ಹುರಿದಿದೆ. ಇವಾಗ ಇದನ್ನು ನಾನು ಒಂದು ತಟ್ಟೆಗೆ ತೆಗೆದ್ಬಿಟ್ಟು ಇದೇ ಬಾಣಲಿಯಲ್ಲೇ ನಾನು ಹುಳಿ ಮಾಡಿ ತೋರಿಸ್ತೀನಿ ಬನ್ನಿ. ನೋಡಿ, ಹಾಗಲಕಾಯಿ ಎಲ್ಲ ತೆಗೆದಿದ್ದೀನಿ. ಇವಾಗ ಒಂದು 2-3 ಸ್ಪೂನಷ್ಟು ನಾನು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಹಾಕೊಂಡ್ಬಿಟ್ಟು ಸ್ವಲ್ಪ ಸಾಸಿವೆ ಹಾಕೋಣ, ಸ್ವಲ್ಪ ಜೀರಿಗೆ, ಸ್ವಲ್ಪ ಕರಿಬೇವು ಸೊಪ್ಪು, ನೋಡಿ ಈರುಳ್ಳಿ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡೋಣ. ಫ್ರೈ ಮಾಡಿ ನಾವು ಇದಕ್ಕೆ ಮಸಾಲೆ ಹಾಕಿದರೆ ಹುಳಿ ಮಾತ್ರ ಸೂಪರಾಗಿರುತ್ತೆ. ಇವಾಗ ಇದಕ್ಕೆ ಸ್ವಲ್ಪ ಅರ್ಧ ಇಂಚಷ್ಟು ನಾವು ಸ್ವಲ್ಪ ಹಿಂಗೆ ಹಾಕೋಣ. ನೋಡಿ, ಒಂದು ಅರ್ಧ ಸ್ಪೂನಷ್ಟು ಹಿಂಗೆ ಹಾಕ್ತಾಯಿದ್ದೀವಿ. ಸ್ವಲ್ಪ ಹಿಂಗು ಬೆಲ್ಲ ಹಾಕಿದ್ರೆ ಹುಳಿ ಸೂಪರಾಗಿ ಆಗುತ್ತೆ ಇದು. ಇವಾಗ ನಾನು ಹಿಂಗೆ ಹಾಕಿದ್ದೀನಿ. ನೋಡಿ, ಮಸಾಲ ರುಬ್ಕೊಂಬಂದಿದ್ದು ನಾನು ಮಸಾಲ ಹಾಕ್ತಾಯಿದ್ದೀನಿ. ನಿಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಗಟ್ಟಿ ಬೇಕೋ ನೋಡ್ಕೊಂಬಿಟ್ಟು ನೀವು ಹಾಕ್ಬೋದು. ಇವಾಗ ಸ್ವಲ್ಪ ಇದಕ್ಕೆ ನಮ್ಮ ಖಾರಕ್ಕೆ ಎಷ್ಟು ಬೇಕೋ ನೋಡಿ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕೋಣ.
ಒಂದೆರಡು ಸ್ಪೂನಷ್ಟು ನಾನು ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಧನಿಯಾ ಪೌಡ್ರು, ಒಂದು ಸ್ಪೂನ್ ಆಗೋಷ್ಟು ಧನಿಯಾ ಪೌಡ್ರ್ ಹಾಕೋಣ. ಹಾಕ್ಬಿಟ್ಟು ನಾವು ಚೆನ್ನಾಗಿ ಇದನ್ನು ಮಸಾಲೆ ಸ್ವಲ್ಪ ಹಸಿ ವಾಸನೆ ಹೋಗಲಿ ಅಂತ ಹುರಿದ್ಬಿಟ್ಟು ನಾವು ಎಷ್ಟು ಬೇಕೋ ಅಷ್ಟು ಇದಕ್ಕೆ ನಾವು ನೀರು ಹಾಕೋಣ. ಸ್ವಲ್ಪ ಇದು ಹುರಿಲಿ. ಅಷ್ಟೊತ್ತಿಗೆ ನಾನು ಜಾರ್ ತೊಳೆದು ನೀರು ತೊಗೊಂಡು ಬರ್ತೀನಿ. ಎಷ್ಟು ಬೇಕಂತ ನೋಡ್ಕೊಂಡು ನಮ್ಗೆ ತೆಳ್ಳಗೆ ಬೇಕೋ ಗಟ್ಟಿ ಬೇಕೋ ನೋಡಿಬಿಟ್ಟು ಹುಳಿ ಮಾಡಿ ನೋಡಿ ನೀವು, ಸಖತ್ತಾಗಿರುತ್ತೆ. ಇವಾಗ ಸ್ವಲ್ಪ ನೀರು ಹಾಕೊಂಬರ್ತೀನಿ ನೋಡಿ. ಇವಾಗ ಜಾರ್ ತೊಳೆದು ನಾನು ನೀರು ಹಾಕ್ಕೊತಾ ಇದ್ದೀನಿ. ನೀವು ನೋಡ್ಕೊಂಬಿಟ್ಟು ನಿಮ್ಗೆ ಎಷ್ಟು ಬೇಕೋ ಅಂತ ಅಷ್ಟು ಹಾಕ್ಕೋಬೋದು. ನೋಡಿ, ಚೆನ್ನಾಗಿ ಕುದಿ ಬರಲಿದು. ಕುದಿಯುವಾಗ ನಾವು ಹಾಗಲಕಾಯಿ ಹಾಕಿಬಿಟ್ಟು ಚೆನ್ನಾಗಿ ಒಂದು 2 ನಿಮಿಷ ಕುದಿಸಿದ್ರೆ ಸೂಪರಾಗಿರುತ್ತೆ. ಇವಾಗ ಇದ್ರಾಗೆ ನಾವು ಹಾಗಲಕಾಯಿ ಹಾಕೋಣ. ನೋಡಿ, ಹುರಿದಿರೋದು ಹಾಗಲಕಾಯಿ ಹಾಕಿಬಿಟ್ಟು ನಾನು ಇದರಲ್ಲಿ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಇದನ್ನು ಸ್ವಲ್ಪ ಮುಚ್ಚಳ ಮುಚ್ಚೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ನೋಡಿ, ಇವಾಗ ಹಾಗಲಕಾಯಿ ಹಾಕಿದ್ದೀನಿ. ನೋಡಿ, ರುಚಿಗೆ ಎಷ್ಟು ಬೇಕೋ ನೋಡ್ಕೊಂಡು ನಾವು ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಫಸ್ಟೇ ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡಿ, ಆಮೇಲೆ ಟೇಸ್ಟ್ ನೋಡಿಬಿಟ್ಟು ಖಾರ ಉಪ್ಪು ಹಾಕ್ಕೋಬೋದು. ಈ ಸ್ವಲ್ಪ ಕುದಿ ಬರುವಾಗ ನಾವು ಸ್ವಲ್ಪ ಬೆಲ್ಲ ಹಾಕೋಣ. ಇವಾಗ ಕುದಿ ಬರಲಿ. ನೋಡಿ, ಇವಾಗ ಕುದಿ ಬರ್ತೈತಿ. ನಾನು ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ. ಬೇಕಂದ್ರೆ ನೀವು ಹುಣಸೆಹಣ್ಣು ಹಾಕ್ಕೋಬೋದು. ನಾನು ಹುಣಸೆಹಣ್ಣು ಯಾಕೆ ಹಾಕಿಲ್ಲ ಅಂದ್ರೆ ನಾನು ನಾಟಿ ಟೊಮೊಟೊ ಹಾಕಿರೋದಕ್ಕೆ ನಾನು ಹಾಕಿಲ್ಲ. ನೋಡಿ, ಹುಳಿ ಮಾತ್ರ ಮಸ್ತ್ ಸೂಪರಾಗಿ ಆಗುತ್ತಿದು. ಇವಾಗ ಇದನ್ನು ಸ್ವಲ್ಪ ಒಂದು 2 ನಿಮಿಷ ಮುಚ್ಚಳ ಮುಚ್ಚೋಣ. ಚೆನ್ನಾಗಿ ಕುದಿಲಿ ಅದು, ಹಾಗಲಕಾಯಿ ಮಸಾಲೆ ಎಲ್ಲ ಮಿಕ್ಸ್ ಆಗಬೇಕು. ಸ್ವಲ್ಪ ಮುಚ್ಚೋಣ. ನೋಡಿ, ಹುಳಿ ರೆಡಿಯಾಗಿದೆ. ಎಷ್ಟೊಂದು ನಾನು ತೆಳ್ಳಗಾಗಲಿ ಅಂತ ನಾನು ಸಾಂಬಾರು ಹುಳಿ ಮಾಡಿದ್ದೆ. ಇವಾಗ ಈ ಥರ ಗಟ್ಟಿ ಆದರೆ ನೋಡಿ ಎಷ್ಟು ಚೆನ್ನಾಗಿರುತ್ತೆ. ಸ್ವಲ್ಪ ತೆಳ್ಳಗಾದ್ರೆ, ತುಂಬ ತೆಳ್ಳಗಾದ್ರೂ ಅಷ್ಟೊಂದು ಟೇಸ್ಟ್ ಇರಲ್ಲ. ಸ್ವಲ್ಪ ಈ ಕಡೆ ತೆಳ್ಳಗೂ ಅಲ್ಲ, ಈ ಕಡೆ ಗಟ್ಟಿಗೆ ಅಲ್ಲ, ಆ ಥರ ನೀವು ಇದನ್ನು ಹುಳಿ ಮಾಡ್ಕೊಳ್ಳಿ. ಉಪ್ಪು ಖಾರ ಎಲ್ಲ ನೋಡ್ಕೊಂಡು ನೀವು ಹುಳಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಹಾಗಲಕಾಯಿ ಹುಳಿ ಸೂಪರಾಗಿ ಆಗಿರುತ್ತೆ. ಈ ಹಾಗಲಕಾಯಿ ಹುಳಿ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.